Anna Bhagya ಯೋಜನೆ ಅಡಿ ಯಾರೊಂದು ಅಕ್ಕಿನ ಪಡ್ಕೋತಾ ಇದ್ದೀರಾ ಮತ್ತು ಅಕ್ಕಿ ಬದಲು ಹಣನ ಪಡ್ಕೋತಾ ಇದ್ದೀರಾ, ನಿಮಗೆ ಎರಡು ಡಬಲ್ ಗುಡ್ ನ್ಯೂಸು ರಾಜ್ಯ ಸರ್ಕಾರದ ಕಡೆಯಿಂದ ಬಂದಿದೆ. ಆ ಒಂದು ಅಪ್ಡೇಟ್ನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದೇ ಒಂದು ಲೈಕ್ನ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮಗೆ ಇನ್ಫಾರ್ಮೇಷನ್ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಮಧ್ಯೆ ಓಡಿಸ್ತೇನೆ, ಕಂಪ್ಲೀಟಾಗಿ ನೋಡಿ. ಇಲ್ಲಿ ನೀವು ಪ್ರತಿ ತಿಂಗಳು ಕೂಡ ನೀವೆಲ್ಲರೂ ಕೂಡ Anna Bhagya ಯೋಜನೆ ಅಡಿ ಅಕ್ಕಿನೂ ಕೂಡ ಪಡ್ಕೋತಾ ಇದ್ದೀರಾ, ಹಾಗೆ ಪ್ರತಿ ತಿಂಗಳು ಕೂಡ ಹಣನೂ ಕೂಡ ಪಡ್ಕೋತಾ ಇದ್ದೀರಾ. ಮತ್ತು ಇಲ್ಲಿ ಸಾಕಷ್ಟು ಜನ ಹಣ ಬಂದಿಲ್ಲ, ನಮಗೆ ಬರ್ತಾ ಇಲ್ಲ, ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅನ್ನಭಾಗ್ಯ ಯೋಜನೆದು, ಏನು ಮಾಡಬೇಕು ಅಂತಲೂ ಕೂಡ ಕೇಳ್ತಾ ಇದ್ದೀರಾ. ಇದಕ್ಕೆ ಸಿಂಪಲ್ ಸೊಲ್ಯೂಷನ್ ಏನಪ್ಪ ಅಂದರೆ, ನೀವು ಪೋಸ್ಟ್ ಆಫೀಸ್ ಇರುತ್ತಲ್ಲ, ಅಲ್ಲೋಗ್ಬಿಟ್ಟು ಪೋಸ್ಟ್ ಆಫೀಸ್ದು ಒಂದು ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಿಸ್ಕೊಳ್ಳಿ. ಅಲ್ಲಿ ಓಪನ್ ಮಾಡಿಸ್ಕೊಂಡ್ರೆ ಏನಾಗುತ್ತೆ ಅಂದರೆ, ನಿಮಗೆ ಸರ್ಕಾರದ ಯಾವುದೇ ಯೋಜನೆ ಹಣ ಇರಲಿ, ಅದು ಡೈರೆಕ್ಟಾಗಿ ನಿಮಗೆ ಪೋಸ್ಟ್ ಆಫೀಸ್ ಅಕೌಂಟಿಗೆ ಬಂದ್ಬಿಡುತ್ತೆ ಬೇಗ. ಇಲ್ಲಿ ಯಾರ್ಯಾರಿಗೆ ಒಂದು ಕಂತಿನ ಹಣ ಗೃಹಲಕ್ಷ್ಮಿ ಆಗಿರಲಿ, Anna Bhagya ಯೋಜನೆ ಹಣ ಆಗಿರಲಿ, ಎರಡೂ ಕೂಡ ಬಂದಿಲ್ಲ, ಅವರು ಈ ಒಂದು ಮೆಥಡ್ನ ಫಾಲೋ ಮಾಡಿ. ಡೆಫಿನೆಟ್ಲಿ ನಿಮ್ಗೆ ಹಣ ಬಂದಿಲ್ಲ ಅಂದರೆ ಬೇಗ ಬರುತ್ತೆ, ಟ್ರೈ ಮಾಡಿಬೇಕು ಅಂದರೆ. ಮತ್ತು ಇಲ್ಲಿ ಯಾರ್ಯಾರಿಗೆ ಇವಾಗ ಹಣ ಬಂದಿಲ್ಲ Anna Bhagya ಯೋಜನೆದು, ಮತ್ತು ಯಾರ್ಯಾರಿಗೆ ಹಣ ಬರ್ತಿದೆ, ಇಬ್ರಿಗೂ ಕೂಡ ನಿಮಗೆ Anna Bhagya ಯೋಜನೆ ಅಡಿ ಎರಡು ಡಬಲ್ ಗುಡ್ ನ್ಯೂಸ್ ಬಂದಿದೆ. ಇದು ರಾಜ್ಯ ಸರ್ಕಾರದಿಂದ ಬಂದಿರುವಂಥ ಅಪ್ಡೇಟ್ ಆಗಿರುತ್ತೆ. ಇದನ್ನ KH Muniyappa ಅವರು ಕೊಟ್ಟಿದ್ದಾರೆ. ಇಲ್ಲಿ KH Muniyappa ಅವರು ಆಹಾರ ಸಚಿವರು ನಿಮಗೆ Anna Bhagya ಯೋಜನೆ ಅಡಿ ಅಪ್ಡೇಟ್ನ ಕೊಟ್ಟಿರೋದೇನಪ್ಪ ಅಂದರೆ, ಇನ್ನು ಕೆಲವು ತಿಂಗಳಲ್ಲಿ ನಿಮಗೆ Anna Bhagya ಯೋಜನೆ ಅಡಿ ಅಕ್ಕಿ ಬದಲು ಹಣನ ಏನು ಕೊಡ್ತಿದ್ರಲ್ಲ ಅದು ಸ್ಟಾಪ್ ಆಗುತ್ತೆ. ಇಲ್ಲಿ ನೀವು ಸಾಕಷ್ಟು ಜನ ನೀವೇನು ಕೇಳ್ತಿದ್ರಿ, ನಮಗೆ ಹಣ ಬೇಡ, ಆ ಒಂದು ಹಣ ನಮ್ಗೆ ಅಷ್ಟೊಂದು ಸಹಾಯ ಆಗಲ್ಲ, ಅಕ್ಕಿನೇ ಬೇಕು ಅಂತ ನೀವು ಯಾರ್ಯಾರು ಕೇಳ್ತಿದ್ರಲ್ಲ, ನಿಮ್ಗೆಲ್ಲರಿಗೂ ಕೂಡ ಗುಡ್ ನ್ಯೂಸು. ಇನ್ನು ಕೆಲವು ತಿಂಗಳಲ್ಲಿ ಅಕ್ಕಿನೇ ಕೊಡ್ತೀವಿ, ಹಣ ಕೊಡೋದನ್ನ ಸ್ಟಾಪ್ ಮಾಡ್ತೀವಿ ಅಂತ ಹೇಳಿದರೆ ಇದು ಎಲ್ಲ ಜಿಲ್ಲೆಗೆ ಮತ್ತು ಎಲ್ಲರಿಗೂ ಕೂಡ ಇದು ಅಪ್ಲಿಕಬಲ್ ಆಗುತ್ತೆ. ಮತ್ತು Anna Bhagya ಯೋಜನೆಯಡಿ ಯಾರ್ಯಾರು ಹಣ ಪಡ್ಕೋತಾ ಇರ್ತಾರೆ ಮತ್ತು ಯಾರ್ಯಾರಿಗೆ ಹಣ ಬಂದಿರಲ್ಲ, ಆ ಒಂದು ಪೆಂಡಿಂಗ್ ಅಮೌಂಟು ಕೂಡ ಶಾರ್ಟ್ಲಿ ಇನ್ನೇನೋ ಕ್ಲಿಯರ್ ಮಾಡ್ತೀವಿ ಅನ್ನೋದನ್ನು ಕೂಡ ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಮತ್ತು ಇದ್ರ ಜೊತೆಗೆ Anna Bhagya ಯೋಜನೆ ಅಡಿ ನಿಮ್ಗೆ ಏನು ಹಣ ಬರಬೇಕಲ್ಲ ಹೋದ ತಿಂಗಳದು, ಅದು ಕೂಡ ಯಾವಾಗ ಬರುತ್ತೆ ಅನ್ನೋದನ್ನ ಒಂದು ಅಪ್ಡೇಟ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಪ್ರತಿ ತಿಂಗಳು ಕೂಡ ನಿಮಗೆ Anna Bhagya ಯೋಜನೆ ಅಡಿ 5 kg ಅಕ್ಕಿನ ಕೊಡ್ತಾ ಇರ, ಮತ್ತು ಇನ್ನೇನು ಅಕ್ಕಿ ಕೊಡೋಕ್ಕಾಗ್ತಿಲ್ಲ, ಅದಕ್ಕೆ ಒಂದು ಹಣನೂ ಕೂಡ ಕೊಡ್ತಾ ಇರ. ಇದು ನೀವು DBTಲಿ ಸ್ಟೇಟಸ್ನು ಕೂಡ ಚೆಕ್ ಮಾಡ್ಕೋಬೋದು ಪ್ರತಿ ತಿಂಗಳು ಕೂಡ. ಇಲ್ಲಿ ನೀವು ಯಾರ್ಯಾರಿಗೆ ಹಣಕ್ಕೆ ವೆಯ್ಟ್ ಮಾಡ್ತಾ ಇರೋ, ಹೋದ ತಿಂಗಳದ ಹಣ ಇನ್ನೂ ಬಂದಿಲ್ಲ ಅಂತ, ನಿಮ್ಗೆ ಏನಾಗುತ್ತೆ ಅಂದರೆ Anna Bhagya ಯೋಜನೆ ಹಣ ಬಂದ್ಬಿಟ್ಟು ಇದೇ ತಿಂಗಳು ಫೆಬ್ರವರಿ 10ನೇ ತಾರೀಕು ಆದಮೇಲೆ ನಿಮ್ಗೆ ಹಣ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ Anna Bhagya ಯೋಜನೆದು. ಜಾಸ್ತಿ ಏನೂ ಕೂಡ ಈ ತಿಂಗಳು ಡಿಲೇ ಆಗಕ್ಕೆ ಹೋಗಲ್ಲ ಅಂತ ಎರಡನೇ ಅಪ್ಡೇಟ್ನ ಕೊಟ್ಟಿದ್ದಾರೆ. ಇದು ಲೇಟೆಸ್ಟ್ ಆಗಿ ಬಂದಿರುವಂಥ Anna Bhagya ಯೋಜನೆಗೆ ಸಂಬಂಧಪಟ್ಟ ಹಾಗೆ ಬಂದಿರುವಂಥ ಅಪ್ಡೇಟ್ಸ್ ಆಗಿರುತ್ತೆ. ಮತ್ತು ಈ ಒಂದು ವಿಡಿಯೋನ ಯಾರು Anna Bhagya ಯೋಜನೆ ಅಡಿ ಹಣನ ಪಡ್ಕೋತಾ ಇರೋ ಮತ್ತು ಅಕ್ಕಿನ ಪಡ್ಕೋತಾ ಇರ್ತಾರೆ ಅವ್ರಿಗೆ ಶೇರ್ ಮಾಡಿ, ಹೆಲ್ಪ್ ಆಗ್ಬೋದು. ಮತ್ತು ಇದೇ ರೀತಿ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ.